ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? Welcome back to my YouTube channel Nethra M J vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅದು ಅನ್ನ ಬೇರೆ ಇಕ್ಬಾರ್ದು.
ಆ್ಯಂಡ್ ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬದ part-two ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ತಗೊಳ್ಳ, ತಗೋ.
ಇದು ನೈಟ್ ಪೂಜೆ, ಬೆಳಗ್ಗೆ ಪೂಜೆದು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ.
ಟಿಶ್ಯೂ ಫ್ರಿಜ್ ಟಿಶ್ಯೂ ಟಿಶ್ಯೂ ಕೈಗೆ.
ಯಾರೆಲ್ಲ ನೋಡಿಲ್ಲ ಹೋಗಿ ಒಂದ್ಸಲ ವಿಸಿಟ್ ಮಾಡ್ಕೊಂಡು ಬನ್ನಿ. ಹಾಗೆ ಇದು ಈವ್ನಿಂಗ್ ಪೂಜೆ. ನಾನು ಐದೂವರೆಯಿಂದನೇ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ.
ಎಲ್ಲ ಚಡ್ಡಿ ತಿರ್ಗಾ ಇದ್ದಿಗೋ ಏನೋ ಆಂಟಿ ಇಬ್ರು ಒಂದೇ ಡ್ರೆಸ್ ನೀವು ಕಲರ್ ಮ್ಯಾಚಿಂಗು.
ಅಂದರೆ ರಂಗೋಲಿ ಬೆಳಗ್ಗೆ ಹಾಕಿದ್ದೆಲ್ಲ ಸ್ವಲ್ಪ ಹಾಳಾಗಿರುತ್ತಲ್ವ ಓಡಾಡಿ ಮಾಡಿ, ಸೊ ಹಾಗಾಗಿ ಅಕ್ಕನ ಕರೆಸ್ಬಿಟ್ಟು ನಾನು ಮತ್ತೆ ರಂಗೋಲಿ ಹಾಕಿಸಿ, ಮತ್ತು ಬರೋರು ಅಕ್ಷತೆ ಎಲ್ಲ ಹಾಕ್ತಾರಲ್ವ, ಸೊ ಅದಕ್ಕೆಲ್ಲ ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ಅದು ಎಣ್ಣೆನೇ ಹಾಕ್ಬಿಡ್ತಾರೆ. ಫೋನ್ ಫೋನ್
ಇನ್ನು ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ನಾನು ಹಾರನ ಎರಡು ರೆಡಿ ಮಾಡಿರ್ತೀನಿ, ಒಂದು ಬೆಳಗ್ಗೆಗೆ ಹಾಗೆ ಏನೋ ಒಂದು ಈವ್ನಿಂಗ್ ಹಾಕೋದಕ್ಕೆ.
ಅಪ್ಪು ಸುಮ್ಮನೆ.
ಯಾಕಂದರೆ ಬೆಳಗ್ಗೆ ಹಾಕಿರುವಂಥ ಹೂವು ಬಾಡೋಗಿರುತ್ತಲ್ವ, ನಾವು ಎಷ್ಟು ದೀಪ ಮತ್ತು ಧೂಪ ಎಲ್ಲ ಹಾಕಿರ್ತೀವಿ, ಸೊ ಆ ಬಿಸಿಗೇನೆ ಆ ಶಾಖಕ್ಕೇನೆ ಹೂವು ಎಲ್ಲ ಸ್ವಲ್ಪ ಡಲ್ ಆಗಿಬಿಟ್ಟಿರುತ್ತೆ.
ಹಾ.
ಸೊ ಆವಾಗವಾಗ ನಾನು ಡೆಕೋರೇಷನ್ ಫ್ಲವರ್ಸ್ಗೆಲ್ಲನೂ ಹೂವು ವಾಟರ್ ಸ್ಪ್ರೇ ಮಾಡ್ತಾ ಇರ್ತೀನಿ, ಬಟ್ ದೇವ್ರ ಹತ್ರ ಎಲ್ಲ ಸ್ಪ್ರೇ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ನಾನು ಇನ್ನೂ ಒಂದು ಹೂವನ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ.
ನಂಗೆ ಅದೇನಾ?
ಸೊ ಅದು ಇರಲಿ ಇದು ಇರಲಿ ಅಂತ ಅಂದ್ಬಿಟ್ಟು ನೋಡಿ ಇವಾಗ ತ ದೇವ್ರಿಗೆ ಫುಲ್ ಹೂವು ಎಲ್ಲ ಬರೀ ಮಲ್ಲಿಗೆ ಹೂವನ್ನೇ ಹಾಕಿರೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ನಮ್ಮನೆ ದೇವ್ರನ್ನ ಎಷ್ಟು ನೋಡಿದ್ರೂ ಸಾಕಾಗ್ತಾ ಇರಲಿಲ್ಲ, ನನಗಂತೂ ತುಂಬಾ ಇಷ್ಟ ಆಯಿತು. ಅದೇನು ದೇವಿ ಇದು ಮುಖವಾಡ ನೋಡಿದ ತಕ್ಷಣ ನಮ್ಮನ್ನೇ ನೋಡ್ತಾ ಇದೆ, ನಗೀತಾ ಇದೆ ಅನ್ನೋ ಥರ ಒಂಥರ ಖುಷಿಯಾಗಿ ಫೀಲ್ ಆಗುತ್ತೆ. ಹಾಗೆ ನಾನು ತಾವರೆ ಹೂವು ಕೂಡ ಅಷ್ಟೇ, ಬೆಳಗ್ಗೆ ಏನು ಇಟ್ಟಿರ್ತೀನೋ ಅದನ್ನು ಕೂಡ ಇಡಲ್ಲ, ಅದನ್ನು ಕೂಡ ತೆಗೆದ್ಬಿಟ್ಟು ನಾನು ಬೇರೆ ಹೂವನ ಇಡ್ತೀನಿ.
ಅಲ್ಲಿ ಕೆಳಗಡೆ ಹಾಕ್ಬೇಡ, ಅಂಟ್ಕೊಡುತ್ತೆ.
ಸೊ ಸಾಯಂಕಾಲ ಕೂಡ ಫ್ರೆಶ್ ಆಗಿ ಕಾಣಿಸುತ್ತೆ, ಹಾಗೆ ಚೆನ್ನಾಗಿ ಕಾಣಿಸುತ್ತೆ. ಬಾಡಿರೋ ಹೂವನ ಇಡಬಾರ್ದು, ಸೊ ಹಾಗಾಗಿ ನಾನು ಅದನ್ನೆಲ್ಲ ತೆಗೆದ್ಬಿಟ್ಟು ಹೊಸ ಹೂವನ ಹಾಕ್ತೀನಿ. ಇನ್ನು ಇವತ್ತು ನನ್ನ ಮಗಳು ಹಾಕೊಂಡಿರೋಂಥ ಔಟ್ಫಿಟ್ಟು ನಾನೇ ಸ್ಟಿಚ್ ಮಾಡಿರೋದು. ಇದು ಮೀಶೋದಲ್ಲಿ ಬಂದು ನಮಗೆ ಆನ್ಲೈನಲ್ಲಿ ಸಿಗುತ್ತೆ, ಮೀಶೋ ಫ್ಲಿಪ್ಕಾರ್ಟ್ ಎಲ್ಲ ಕಡೆಯೂ ಸಿಗುತ್ತೆ. ಸೊ ಅಲ್ಲಿಂದ ನಾನು ಮೆಟೀರಿಯಲ್ನ ತೊಗೊಂಡು ನಾನೇ ಸ್ಟಿಚ್ ಮಾಡಿರೋದು. ಹಾಗೆ ನನ್ನ ಬ್ಲೌಸ್ ಕೂಡ ಅಷ್ಟೇ ನಾನೇ ಸ್ಟಿಚ್ ಮಾಡ್ಕೊಂಡಿರೋದು. ತುಂಬ ಜನ ಕಮೆಂಟ್ಸ್ ಮಾಡ್ತಾಯಿದ್ರಿ ನಿಮ್ಮ ಸ್ಯಾರಿ ಚೆನ್ನಾಗಿದೆ ಅಂತ. ಸೊ ಇವಾಗ ಇದು ಒಂಥರ ಟ್ರೆಂಡಿಂಗಲ್ಲಿದೆ ಅಲ್ವಾ ಸ್ಯಾರಿ, ಸೊ ಹಾಗೆ ನಾನು ಒಂದು ತೊಗೊಳ್ಳೋಣ. ಸೊ ನೈಟಲ್ಲಿ ತುಂಬ ಹೆವಿ ಹಾಕ್ಕೊಂಡ್ರೆ ನನಗೂ ಅರ್ಶಿನ ಕುಂಕುಮಕ್ಕೆ ಬರೋರಿಗೆ ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಡಬೇಕಾಗತ್ತೆ. ಹಾಗೆ ನಾನು ಬೇರೆಯವ್ರ ಮನೆಗೆಲ್ಲ ಹೋಗ್ಬೇಕಲ್ವ ಅರ್ಶಿನ ಕುಂಕುಮ ತೊಗೊಂಡು ಬರೋದಕ್ಕೆ, ಸೊ ಸ್ವಲ್ಪ ನನಗೆ ಅನ್ಕಂಫರ್ಟಬಲ್ ಆಗುತ್ತೆ. ಸೊ ಈ ಥರ ಲೈಟ್ ವೆಯ್ಟ್ ಸ್ಯಾರೀಸ್ ಆದರೆ ಈಸಿಯಾಗಿ ವೇರ್ ಮಾಡ್ಬೋದು, ಕ್ಯಾರಿ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಈ ಥರ ಲೈಟ್ ವೆಯ್ಟ್ ಸ್ಯಾರಿನ ವೇರ್ ಮಾಡಿದ್ದೀನಿ. ಇನ್ನು ನಮ್ಮ ಮನೆ ಕಾರಿಡಾರ್ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಸೊ ನಾವು ರಂಗೋಲಿ ಹಾಕಿದ್ದು ಅಂದರೆ ಹಬ್ಬದ ದಿನ ಸ್ವಲ್ಪ ದೊಡ್ಡದಾಗಿ ರಂಗೋಲಿ ಇದ್ದರೆ ಚೆನ್ನಾಗಿರುತ್ತಲ್ವ, ಸೊ ಹಾಗೆ ನಾವು ಸ್ವಲ್ಪ ದೊಡ್ಡದಾಗಿ ಹಾಕ್ತೀವಿ ಹಬ್ಬದ ಟೈಮಲ್ಲಿ. ಬಟ್ ಈ ಸ್ಯಾರಿ ಎಲ್ಲ ಹಾಕ್ಕೊಂಡಾಗ ಅಥವಾ ಲಂಗ ದಾವಣಿ ಎಲ್ಲ ಹಾಕ್ಕೊಂಡಾಗ ಸ್ಯಾರಿ ಮತ್ತು ಆ ಲಂಗದ ಜೊತೆನೇ ರಂಗೋಲಿ ಸಮೇತ ಬಂದ್ಬಿಡುತ್ತೆ. ಸೊ ಆ ಟೈಮಲ್ಲಿ ಸ್ವಲ್ಪ ಆಚೆ ಹೋಗೋದು ಒಳಗಡೆ ಬರೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇವಾಗ ನಾನು ಮನೆಯಲ್ಲಿ ಪೂಜೆ ಮಾಡಿದ್ದಾಯಿತು. ಇನ್ನು ನಾನು ಹೇಗೆ ದೇವ್ರನ್ನ ಅಲಂಕಾರ ಮಾಡ್ತೀನೋ ಅದೇ ಥರನೇ ನನ್ನ ಮಗಳು ಕೂಡ ಆವತ್ತಿನ ದಿನ ಚೆನ್ನಾಗಿ ರೆಡಿ ಮಾಡಬೇಕು ಅಂತ ತುಂಬಾ ಆಸೆ ಇರುತ್ತೆ. ಸೊ ಎರಡು ತಿಂಗ್ಳಿಗೆ ಮುಂಚೆಯಿಂದನೇ ನಾನು ಡ್ರೆಸ್ ಎಲ್ಲ ತೆಗೆದು ಅದನ್ನೆಲ್ಲ ಸ್ಟಿಚ್ ಮಾಡಿ ಇದೇ ಥರನೇ ಇರಬೇಕು ಅಂತ ರೆಡಿ ಮಾಡಿ ಇಟ್ಬಿಟ್ಟಿರ್ತೀನಿ.
ಅಂದರೆ ಮನೆ ಹೆಣ್ಮಕ್ಳು ಅವರು ಮಹಾಲಕ್ಷ್ಮಿ ಸ್ವರೂಪನೇ ಅಲ್ವಾ, ಅದರಲ್ಲೂ ಸಣ್ಣ ಹೆಣ್ಮಕ್ಳು ಅಂತಂದರೆ ದೇವ್ರಿಗೆ ತುಂಬಾ ಇಷ್ಟ. ಸೊ ಹಾಗೆ ನನ್ನ ಮಗಳಿಗೂ ಅದೇ ಥರನೇ ತುಂಬ ಚೆನ್ನಾಗಿ ರೆಡಿ ಮಾಡಬೇಕು ಅಂತ ಅಂದ್ಬಿಟ್ಟು ತುಂಬ ಆಸೆ. ದೇವ್ರನ್ನ ಎಷ್ಟು ಕಣ್ತುಂಬ ನೋಡ್ತೀನೋ ಅಷ್ಟೇ ನನ್ನ ಮಗಳನ್ನ ಕೂಡ ಕಣ್ತುಂಬ ಆ ಥರ ರೆಡಿ ಮಾಡಿ ನೋಡಬೇಕು ಅಂತ ಆಸೆ. ಬಟ್ ಏನಂದರೆ ನನ್ನ ಮಗಳಿಗೆ ಆ ಥರದ್ದೆಲ್ಲ ಹೆವಿ ಹೆವಿ ಹಾಕ್ಕೊಂಡ್ರೆ ಆಗಲ್ಲ. ನನ್ನ ಮಗಳಿಗೆ ಅಂತಲ್ಲ, ತುಂಬ ಜನ ಮನೇಲಿ ಇದೇ ಥರ ಇರುತ್ತೆ. ಒಂದು ಗೌನ್ ಹಾಕಿದ್ರೆ ಅಥವಾ ಲೆಹಂಗಾ ಹಾಕಿದ್ರೆ ಈ ಥರ ಸ್ವಲ್ಪ ದೊಡ್ಡ ದೊಡ್ಡ ಬಟ್ಟೆಗಳೆಲ್ಲ ಹಾಕಿದ್ರೆ ತುಂಬಾ ಅನ್ಕಂಫರ್ಟಬಲ್ ಫೀಲ್ ಮಾಡ್ತಾರೆ ಮಕ್ಕಳು. ಹಾಗೆ ನನ್ನ ಮಗಳು ಕೂಡ ಅಷ್ಟೇ ತುಂಬ ಟಯರ್ಡ್ ಆಗಿಬಿಡುತ್ತೆ. ಅಂದರೆ ಅದಕ್ಕೆ ಹಾ ಆಗಲ್ಲ, ತುಂಬ ಸ್ವೆಟ್ ಆಗಿಬಿಡುತ್ತೆ ಬೇಗ. ಸೊ ಹಾಗೆ ಆ ಗೌನಲ್ಲಿ ಒಂದು ನಂದು ನನ್ನ ಮಗಳದ್ದು ಒಂದು ಫೋಟೋ ಕೂಡ ತೊಗೊಳಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ನನಗೆ ಈ ಹಬ್ಬ ಅಂದರೆ ತುಂಬಾ ಇಷ್ಟ. ಅದೇನು ಅಂತ ಗೊತ್ತಿಲ್ಲ, ಯಾವ ಹಬ್ಬನೂ ನಾನು ಇಷ್ಟು ಪೇಷನ್ಸಿಂದ ಎಲ್ಲ ಮಾಡೋಕ್ಕೋಗಲ್ಲ, ಇಷ್ಟೊಂದು ಗ್ರ್ಯಾಂಡಾಗೆಲ್ಲ ಮಾಡೋಕ್ಕೋಗಲ್ಲ. ಬಟ್ ಅದೇನೋ ಈ ಹಬ್ಬ ಮಾಡ್ದಾಗ್ಲಿಂದ ನನಗೊಂಥರ ಒಳ್ಳೆಯದೇ ಆಗಿದೆ. ಹಾಗೆ ನನಗೆಲ್ಲೂ ಎನರ್ಜಿ ಡ್ರಾಪ್ ಆಗೋದೇ ಇಲ್ಲ. ನನಗೆ ಒಂದು ಒಂದೂವರೆ ತಿಂಗ್ಳಿಗೆ ಮುಂಚೆಯಿಂದನೇ ನಾನು ಹಬ್ಬದ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅಂದರೆ ಮನೆ ಕ್ಲೀನಿಂಗ್ ಇರ್ಬೋದು ಅಥವಾ ಶಾಪಿಂಗ್ಸ್ ಇರ್ಬೋದು, ಪ್ರತಿಯೊಂದೂ ನಾನು ಒಂದು ಒಂದೂವರೆ ತಿಂಗ್ಳಿಗೆ ಮುಂಚೆಯಿಂದನೇ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಯಾಕೆಂದರೆ ಸಡನ್ನಾಗಿ ಏನಾದರೂ ಮಾಡೋಕೆ ಹೋದ್ವಿ ಅಂತಂದರೆ ಏನಾದರೂ ಮರ್ತು ಬಿಟ್ಟಿರ್ತೀನಿ. ಮೇನ್ ಅಂತಂದರೆ ಕಳ್ಸಕ್ಕೆ ಹಾಕೋ ಅಂಥ ಐಟಮ್ಸ್ ಆಗಿರ್ಬೋದು, ಅಥವಾ ನಾವು ಇಡೋ ಅಂಥ ತಟ್ಟೆಗಳ ಲೆಕ್ಕ ಆಗಿರ್ಬೋದು, ಅಥವಾ ಏನಾದರೂ ಡೆಕೋರೇಷನ್ಗಾಗಿರ್ಬೋದು, ನನಗೆ ಯಾವುದೂ ಇದರಲ್ಲಿ ಒಂದು ಸಣ್ಣ ಕೊರತೆ ಕೂಡ ಬರಬಾರ್ದು. ನನಗೆ ಮನಸ್ಫೂರ್ತಿಯಾಗಿ ಹಬ್ಬ ಮಾಡಬೇಕು. ಅಂದರೆ ಎಲ್ಲೂ ದೋಷಗಳು ಸಿಗಬಾರ್ದು, ಇದಾಕಿಲ್ಲ ಇದಿಲ್ಲ ಅನ್ನೋದೆಲ್ಲ ಇರಬಾರ್ದು. ಆ್ಯಂಡ್ ಲಾಸ್ಟ್ ಮೂಮೆಂಟಲ್ಲಿ ಅದು ಮರ್ತೋಗ್ಬಿಟ್ಟೆ ಇದು ಮರ್ತೋಗ್ಬಿಟ್ಟೆ ಅಂತಂದರೆ ನನಗೆ ಅದು ಪೂಜೆ ಮಾಡಿರೋ ಅಂಥ ಸ್ಯಾಟಿಸ್ಫ್ಯಾಕ್ಷನ್ನೇ ಆಗಲ್ಲ. ಸೊ ಹಾಗಾಗಿ ನಾನು ಒಂದು ಒಂದೂವರೆ ತಿಂಗ್ಳಿಗೆ ಮುಂಚೆಯಿಂದನೇ ಎಲ್ಲನೂ ಶಾಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಅಷ್ಟೇ ತುಂಬಾನೇ ಕೋಆಪ್ರೇಟ್ ಮಾಡ್ತಾರೆ ಈ ವಿಷಯದಲ್ಲಿ. ಈ ಹಬ್ಬಕ್ಕೆ ತುಂಬ ಅಂದರೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಏನಾದರೂ ಬೇಕು ಅಂತಂದಾಗ ನಾನು ತುಂಬ ಜನ ಹಸ್ಬೆಂಡ್ ಆ್ಯಂಡ್ ವೈಫ್ಸ್ನ ನೋಡಿದ್ದೀನಿ, ಏನಾದರೂ ಬೇಕು ಅಂತ ಕೇಳಿದಾಗ ಶಾಪಿಂಗ್ ಏನಾದರೂ ಕರ್ಕೊಂಡು ಹೋದಾಗ ಲಿಮಿಟೆಡ್ ಟೈಮಿಂಗ್ಸಲ್ಲಿ ಆಯ್ತಾ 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 ಅಂತ ಹರಿಬರಿ ಮಾಡ್ತಾ ಇರ್ತಾರೆ. ಬಟ್ ನನ್ನ ಹಸ್ಬೆಂಡ್ ಯಾವತ್ತಿಗೂ ಬರೀ ಹಬ್ಬಕ್ಕೆ ಅಂತಲ್ಲ, ಎಲ್ಲೇ ಹೋದ್ರೂ ನಾನು ನನ್ಗೆ ಯಾವತ್ತೂ ಹರಿಬರಿ ಮಾಡಿಲ್ಲ. ಇದಿಲ್ಲ ಅಂತಂದರೆ ಇನ್ನೊಂದು ಶಾಪ್ಗೆ ಹೋಗೋಣ, ತಗೊಳ್ಳೋಣ, ಕೂಲಾಗಿರು, ನಾನೇ ಇನ್ನ ಟೆನ್ಷನ್ ಆಗ್ಬಿಡ್ತೀನಿ ಅದು ಸಿಕ್ಕಿಲ್ಲ ಇದು ಸಿಕ್ಕಿಲ್ಲ ಅಂತ. ಬಟ್ ನನ್ನ ಹಸ್ಬೆಂಡು ಇಲ್ಲಿ ಸಿಕ್ಕಿಲ್ಲ ಅಂದ್ರೆ ಏನು ಇನ್ನೊಂದು ಕಡೆ ನೋಡೋಣ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ತುಂಬ ಪೇಷನ್ಸಿಂದ ನನ್ನನ್ನು ಕರ್ಕೊಂಡೋಗಿ ನನ್ಗೆ ಏನು ಬೇಕೋ ಪ್ರತಿಯೊಂದನ್ನು ಕೊಡಿಸ್ತಾರೆ. ಕೆಲವೊಮ್ಮೆ ಇಂಥ ಒಂದು ಸಣ್ಣ ಸಣ್ಣ ವಿಷಯಗಳು ಅಂದರೆ ಇವಾಗ ನೋಡಿ, ನಾನು ನನ್ನ ಹಸ್ಬೆಂಡು ಈ ಹಬ್ಬ ಮಾಡ್ಬೇಕಾದ್ರೆ ಎಷ್ಟು ಕಾಮಾಗಿ ಇಬ್ಬರು ಒಟ್ಟಿಗೆ ಸೇರಿ ಎಷ್ಟು ಖುಷಿ ಖುಷಿಯಿಂದ ನಾವು ಹಬ್ಬ ಮಾಡ್ತೀವಿ. ಮನೇಲಿ ನಮ್ಮ ಈ ಥರ ನೆಮ್ಮದಿ ಸುಖ ಶಾಂತಿಯಿಂದ ನಾವೇ ಒಂದು ಸಣ್ಣ ಪೂಜೆ ಮಾಡಿದ್ರು ನೆಮ್ಮದಿಯಿಂದ ಖುಷಿ ಖುಷಿಯಾಗಿ ಹಬ್ಬ ಮಾಡಿದ್ರೆ ಅದ್ರದ್ದು ಪ್ರತಿಫಲ ನಮ್ಗೆ ಸಿಗುತ್ತೆ ಅಷ್ಟೇನೆ. ಸೊ ಹಾಗೆ ನಮ್ಮನೇಲೂ ಅಷ್ಟೇ ಇಬ್ರು ಏನೇ ಮಾಡಬೇಕು ಅಂತಂದರೆ ಡಿಸ್ಕಷನ್ ಮಾಡಿ ಇದು ತಗೋಬೇಕು, ಇದು ಮಾಡಬೇಕು, ಹೀಗೆ ಮಾಡಬೇಕು ಅನ್ನೋದನ್ನು ಡಿಸ್ಕಸ್ ಮಾಡಿ ನಾವಿಬ್ಬರು ಮಾಡ್ತೀವಿ. ಸೊ ಫುಲ್ ಡೆಕೋರೇಷನ್ಸ್ ಎಲ್ಲ ನನ್ನ ಹಸ್ಬೆಂಡ್ಗೆ ಒಪ್ಸ್ಬಿಟ್ಟಿರ್ತೀನಿ. ಏನಾದರೂ ಮಾಡಿ ಕೊನೆಯದಾಗಿ ಅವು ಔಟ್ಲುಕ್ ಮಾತ್ರ ನನಗೆ ಚೆನ್ನಾಗಿ ಬರಬೇಕು ಅಂತ ಹೇಳ್ಬಿಡ್ತೀನಿ. ಸೊ ಹಾಗೆ ಅವರು ಕೂಡ ಪ್ಲ್ಯಾನ್ ಮಾಡಿ ಚೆನ್ನಾಗಿ ಮಾಡಿರ್ತಾರೆ. ಇನ್ನು ನಂದು ಮನೆ ಪೂಜೆ ಎಲ್ಲ ಮುಗ್ದಾಯಿತು. ಸೊ ಅಷ್ಟೊತ್ತಿಗೆ ನೇಬರ್ಸ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆದರು. ಸೊ ಅವ್ರಿಗೆ ಅರ್ಶಿನ ಕುಂಕುಮ ಎಲ್ಲ ನನ್ನ ಮಗಳ ಕೈಯಿಂದನೇ, ಪ್ರತಿ ವರ್ಷವೂ ನಾನು ನನ್ನ ಮಗಳ ಕೈಯಿಂದನೇ ಅರ್ಶಿನ ಕುಂಕುಮ ಎಲ್ಲ ಕೊಡಿಸೋದು. ಸೊ ನಾನು ಅದಕ್ಕೆ ಹೇಳ್ಕೊಡ್ತೀನಿ, ಯಾಕೆಂದರೆ ನಾಳೆ ಅವ್ರ ಮನೆಗೆ ಹೋದಾಗ ಅವರು ಕೂಡ ಇದೆಲ್ಲ ತಿಳ್ಕೊಂಡಿರ್ಬೇಕಲ್ವ. ಸೊ ಹಾಗಾಗಿ ನಾನೇ ಅವ್ರ ಕೈಲೇನೆ ಅರ್ಶಿನ ಕುಂಕುಮ ಎಲ್ಲ ಕೊಡಿಸ್ತೀನಿ. ಇನ್ನು ಅಕ್ಕ ಕೂಡ ಅಷ್ಟೇ, ಅವರು ಬೇರೆಯವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಬರ್ಬೇಕಿತ್ತಲ್ವ. ಸೊ ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಅಲ್ಲ, ನಿನ್ನೆಯಿಂದನೂ ನಮ್ಮ ಮನೇಲೇ ಇದ್ರು. ಸೊ ಹಾಗೆ ಇವಾಗ ಪಾಪ ಅವರು ಬೇರೆ ಕಡೆ ಎಲ್ಲ ಹೋಗ್ಬೇಕು ಅಂತ ಅಂದ್ಬಿಟ್ಟು ಅವ್ರಿಗೂ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಕಳಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಅಕ್ಕ ವೇರ್ ಮಾಡಿರೋ ಸ್ಯಾರಿ ಬಂದು ನಾನೇ ಈಸ್ಕೊಟ್ಟಿರೋ ಅಂಥ ಸ್ಯಾರಿ. ಇದನ್ನ ನಾನು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈಸ್ಕೊಟ್ಟಿದ್ದೆ, ಅಕ್ಕ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈಸ್ಕೊ ಹಾಕೊಳ್ತಾ ಇದ್ದಾರೆ.
ಬಾ, ಬರ್ತೀನಿ. ಸ್ವಲ್ಪ ದೂರ ಇರೋದು, ಹೋಗಿ ಬಂದ್ಬಿಡೋಣ ಅಂತ ಕತ್ತಲಾಗ್ಬಿಡ್ತಾ ಇದೆ ಅಲ್ಲ.
ಇನ್ನು ತುಂಬ ಜನ ಕೇಳ್ತಾ ಇರ್ತೀರಾ, ನೀವು ದೇವ್ರ ಮುಂದೆ ಇಟ್ಟಿರೋ ಅಂಥ ಅಷ್ಟೊಂದು ಸ್ವೀಟ್ಸ್ನ ಏನು ಮಾಡ್ತೀರಾ ಅಂತ ಅಂದ್ಬಿಟ್ಟು. ನಾನು ಏನು ಮಾಡ್ತೀನಿ ಅಂತಂದರೆ, ಯಾರೆಲ್ಲ ಮುತ್ತೈದೆಯರು ಬರ್ತಾರಲ್ವ, ಸೊ ನಾನು ಏನೆಲ್ಲ ಸ್ವೀಟ್ಸ್ ಮಾಡಿರ್ತೀನಿ ಅದನ್ನೆಲ್ಲನೂ ಒಂದು ಪ್ಯಾಕೆಟ್ ಮಾಡಿಬಿಟ್ಟು ಎಲ್ಲರಿಗೂ ಒಂದು ಸ್ವೀಟ್ ಅದರಿಂದ ಹಾಕಿ ಕೊಡ್ತೀನಿ. ಯಾಕೆ ಅಂತಂದರೆ ಅದನ್ನು ನಾವು ದೇವ್ರ ಮುಂದೆ ಇಟ್ಟಿರ್ತೀವಲ್ವ, ಸೊ ಅದು ದೇವರ ಪ್ರಸಾದ ರೂಪದಲ್ಲಿ ಅವ್ರಿಗೆ ನಾವು ಕೊಡ್ತೀವಿ. ಸೊ ಆ ಥರ ಕೊಡೋದ್ರಿಂದ ಅವ್ರಿಗೂ ಒಳ್ಳೇದಾಗತ್ತೆ, ಹಾಗೆ ನಾವು ನಮ್ಮ ಕೈಯಾರ ಮಾಡಿರ್ತೀವಲ್ವ. ಸೊ ಅದನ್ನು ಇವಾಗ ವರಮಹಾಲಕ್ಷ್ಮಿ ಹಬ್ಬ ಅಂತ ಬಂದಾಗ ನಾವು ಊಟ ಏನಾದರೂ ಹಾಕಿದ್ರೆ ತುಂಬ ಒಳ್ಳೇದು ಅಂತ ಹೇಳ್ತಾರೆ. ಬಟ್ ಹಬ್ಬ ಆಗಿರೋದ್ರಿಂದ ಪ್ರತಿಯೊಬ್ಬರ ಮನೇಲೂ ಅಡುಗೆಗಳು ಮಾಡಿರ್ತಾರೆ. ಸೊ ಯಾರಾಗ ಅಷ್ಟಾಗಿ ಬಂದು ಇನ್ನೊಬ್ಬರ ಮನೇಲಿ ಊಟ ಮಾಡಲ್ಲ. ಸೊ ಹಾಗೆ ನಾ ಅಟ್ಲೀಸ್ಟ್ ನಮ್ಮ ಕೈಯಲ್ಲಿ ಊಟ ಕೊಡೋಕ್ಕಾಗಿಲ್ಲ ಅಂತಂದ್ರೂ ನಾವೇ ನಮ್ಮ ಕೈಯಾರ ಮಾಡಿರೋದ್ರಿಂದ ಇದನ್ನು ನಾವು ಅವ್ರಿಗೆ ಕೊಟ್ರು ಸೊ ಅದು ಕೂಡ ಒಳ್ಳೆ ರೀತಿಯಲ್ಲೇ ಹೋಗುತ್ತೆ ಅನ್ನೋದೊಂದು ನಂಬಿಕೆ ನನಗೆ. ಸೊ ಹಾಗಾಗಿ ಪ್ರತಿಯೊಬ್ರಿಗೂ ನಾನು ಏನೆಲ್ಲ ಸ್ವೀಟ್ಸ್ ಮಾಡಿರ್ತೀನೋ ಎಲ್ಲಾನು ಒಂದು ಪ್ಯಾಕೆಟಲ್ಲಿ ಹಾಕ್ಬಿಟ್ಟು ಅವ್ರಿಗೆ ಕೊಟ್ಟು ಕಳಿಸ್ತೀನಿ. ಹಾಗೆ ಅಕ್ಕ ಭಾವ ಬಂದಿದ್ದಾರೆ, ಅಂದರೆ ಸತೀಶ್ ಅವರ ಅಣ್ಣ ಅತ್ತಿಗೆ ಬಂದಿದ್ದಾರೆ. ಸೊ ಅವ್ರಿಗೆ ವಡೆ ಹಾಗೆ ಒಬ್ಬಟ್ಟು ಕೋಸಂಬರಿ ಮಾಡಿದ್ದೆ. ಸೊ ಅದನ್ನು ಹಾಕ್ಕೊಡ್ತಾ ಇದ್ದೀನಿ. ಇನ್ನು ಒಬ್ರೊಬ್ರಾಗಿ ಮುತ್ತೈದೆಯರೆಲ್ಲ ಬಂದು ಅರ್ಶಿನ ಕುಂಕುಮ ತೊಗೊಂಡು ಹೋಗ್ತಾರಲ್ವ, ಸೊ ನನಗೆ ಇಲ್ಲಿ ಮನೇಲಿ ಬಿಟ್ಟು ಹೋಗೋದಕ್ಕಾಗಲ್ಲ. ಹಾಗಾಗಿ ನಾನು ಲಾಸ್ಟಲ್ಲಿ ಎಲ್ಲರೂ ಬಂದು ಹೋಗಾದ್ಮೇಲೆ ಲಾಸ್ಟಲ್ಲಿ ನಾನು ಹೋಗ್ಬಿಟ್ಟು ಎಲ್ಲರಿಗೂ ಎಲ್ಲರ ಮನೇಲೂ ಅರ್ಶಿನ ಕುಂಕುಮ ತೊಗೊಂಡು ಬರ್ತೀನಿ. ಅಷ್ಟಲ್ಲೇ ನೋಡಿ ನಮ್ಮ ಸೊಸೆ ಬಂದಿದೆ, ಅಣ್ಣ ಮತ್ತು ಹಾಗೆ ಶಾರದಾ ಪಾಪು ಇಷ್ಟು ಜನನೂ ಬಂದರು. ಸೊ ಎಲ್ಲರನ್ನೂ ಕಳಿಸಿ ನಾನು ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಬರೋ ಅಷ್ಟೊತ್ತಿಗೆ ರಾತ್ರಿ ಹನ್ನೊಂದು ಹನ್ನೊಂದುವರೆ ಆಗೋಗ್ಬಿಟ್ಟಿತ್ತು. ಸೊ ಒಬ್ರೊಬ್ರ ಮನೆಯದ್ದು ನನ್ನ ಕೈಯಲ್ಲಿ ಆದಷ್ಟು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ. ಪ್ರತಿಯೊಬ್ಬರ ಮನೇಲೂ ಲಕ್ಷ್ಮಿನ ನೋಡಿದಾಗ ಅದೊಂಥರ ಖುಷಿ ಆಗುತ್ತೆ. ಅಂದರೆ ಹೆಣ್ಮಕ್ಳಿಗೆ ಇದೇ ಒಂದು ಹಬ್ಬ ಅಂತ ಬಂದಾಗ, ಹೆಣ್ಮಕ್ಳ ಹಬ್ಬ ಬಂದಾಗ ಎಷ್ಟು ಖುಷಿ ಆಗುತ್ತಲ್ವ. ಸೊ ಹಾಗೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಕೂರ್ಸಿರ್ತೀವಿ, ಹಾಗೆ ಇನ್ನೊಬ್ರ ಮನೆಯಲ್ಲಿ ಲಕ್ಷ್ಮಿನ ನೋಡೋದಕ್ಕೆ ಅದೊಂಥರ ಖುಷಿ ಆಗುತ್ತೆ. ಹಾಗೆ ಬಂದವರು ಲಕ್ಷ್ಮಿನ ನೋಡ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರೆ ಲಕ್ಷ್ಮಿಗೆ ತುಂಬ ಖುಷಿ ಆಗುತ್ತಂತೆ. ಹಾಗೆ ಕೆಲವೊಬ್ರದ್ದು ವೀಡಿಯೋಸ್ ಮಾಡ್ಕೊಳಕ್ಕಾಗಿಲ್ಲ ಮನೆಗೆ ಬಂದಾಗ, ಯಾಕೆಂದರೆ ನಾನು ತುಂಬಾ ಬ್ಯುಸಿ ಇದ್ದೆ. ನನ್ನ ಮಗಳಿಗೆ ಅಥವಾ ನನ್ನ ಹಸ್ಬೆಂಡ್ಗೆ ವೀಡಿಯೋ ಮಾಡೋದಕ್ಕೆ ಕೇಳಿದ್ದೆ, ಪಾಪ ಅವರು ಅಷ್ಟೇ ತುಂಬ ಬ್ಯುಸಿ ಇದ್ದರು. ಸೊ ಆದಷ್ಟು ಅವರು ಕ್ಯಾಪ್ಚರ್ ಮಾಡಿದ್ದಾರೆ, ಸುಮಾರು ಜನದ್ದು ವೀಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ. ಹಾಗೆ ಇದು ಅವ್ರ ಅತ್ತಿಗೆ ಮನೆದು ಲಕ್ಷ್ಮಿ. ಸೊ ಅವ್ರ ಮನೇಲೂ ಅಷ್ಟೇ ತುಂಬ ಚೆನ್ನಾಗಿ ಕೂರ್ಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕೂರ್ಸಿದ್ದಾರೆ. ಹಾಗೆ ಅವ್ರ ಮನೇಲಿ ಸ್ವಲ್ಪ ಹೊತ್ತು ಇದ್ಬಿಟ್ಟು, ಅಂದರೆ ನಾ ನಾನೇ ಅಲ್ವಾ ಲಾಸ್ಟ್ ಹೋಗಿದ್ದು, ನಮ್ಮ ಮನೇಲೆಲ್ಲ ಬಂದೋಗಿದ್ರು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕೂಡ ಕುತ್ಕೊಂಡು ಅವ್ರ ಹತ್ರ ಸ್ವಲ್ಪ ಮಾತಾಡ್ಕೊಂಡು ಆಮೇಲೆ ಬೇರೆಯವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತಗೊಂಡು ಹೊರಡಬೇಕು. ಸೊ ಈ ಹೆಣ್ಮಕ್ಳೆಲ್ಲ ನಾನು ಮದುವೆ ಮಾಡ್ಕೊಂಡ್ ಬಂದಾಗ ಎಷ್ಟು ಸಣ್ಣ ಮಕ್ಳು, ಇವಾಗೆಲ್ಲ ಎಷ್ಟು ಬೆಳೆದ್ಬಿಟ್ಟಿದ್ದಾರೆ. ಹೆಣ್ಮಕ್ಳು ಅಂದ್ರೇನೆ ಹಾಗೆ ಅಲ್ವಾ, ಯಾ ಎಷ್ಟು ಬೇಗ ಬೆಳೀತಾರೆ ಅಂತಲೇ ಗೊತ್ತಾಗಲ್ಲ. ಹಾಗೆ ನನ್ನ ಮಗಳು ಅಷ್ಟೇ ಇವಾಗ ಆಲ್ರೆಡಿ ನನ್ನ ಹೈಟಿಗೆ ಬಂದ್ಬಿಟ್ಟಿದೆ. ಎಲ್ಲರೂ ಹೇಳ್ತಾರೆ ಅಕ್ಕ ತಂಗಿರ್ ಥರ ಕಾಣಿಸ್ತೀರಾ ಅಂತ ಅಂದ್ಬಿಟ್ಟು. ಸೊ ಹೆಣ್ಮಕ್ಳು ಹೆಂಗ್ ಬೆಳೀತಾರೆ ಅಂತಾನೆ ಗೊತ್ತಾಗಲ್ಲ. ಕೊನೆಗೆ ಇನ್ನು ಇವ್ರೊಬ್ರ ಮನೆಗೆ ಬರಬೇಕಿತ್ತು. ಸೊ ಇವ್ರ ಮನೆಗೂ ಬಂದು ಅರ್ಶಿನ ಕುಂಕುಮ ತಗೊಂಡು ಇಲ್ಲಿಂದ ನಾನು ಮನೆಗೆ ಹೋಗೋದು. ಆಲ್ರೆಡಿ ಇವಾಗ ಹನ್ನೊಂದುವರೆ ಆಗೋಗ್ಬಿಟ್ಟಿದೆ ಟೈಮು. ನನ್ನ ಮಗಳು ಹಾಗೆ ಅಜ್ಜಿನ ಮನೇಲೇ ಬಿಟ್ಟು ಬಂದಿದ್ದೆ. ಸೊ ಅವರೆಲ್ಲ ನೋಡ್ಕೊಳ್ತಾ ಇರ್ತಾರೆ. ಇಲ್ಲಿಂದ ಹೋಗ್ಬಿಟ್ಟು ನಾನು ಲಕ್ಷ್ಮಿನ ಕದಲಿಸ್ಬೇಕು, ಇವತ್ತೇ ಕದಲಿಸ್ಬಿಡ್ತೀನಿ.
ಇವಾಗ ನಾವು ನಾನು ಹೋಗಿ ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಎಲ್ಲರ ಮನೇಲೂ ಮನೆಗೆ ಬಂದೆ. ಸೊ ಇವಾಗ ಮಲಗಬೇಕು. ಸೀರಿಯಸ್ಲಿ ಹೇಳ್ತೀನಿ, ಈ ಸಲ ಅಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದೀನಿ. ಆಲ್ಮೋಸ್ಟ್ ಒನ್ ಮಂತ್ ಆಯಿತು ನಾನು ನೆಟ್ಟಗೆ ನಿದ್ದೆ ಮಾಡ್ದಿರಾ, ಊಟ ತಿಂದಿರಾ. ಸೊ ಹಾಗೆ ಇವತ್ತು ಸ್ವಲ್ಪ ಕಂಪ್ಲೀಟ್ ನಿದ್ದೆ ಮಾಡಬೇಕು. ಇನ್ನೇನು ಲಕ್ಷ್ಮಿನ ಕದಲಿಸ್ತೀನಿ ನಾನು. ಸೊ ಇವತ್ತು ರಾತ್ರಿನೇ ಕದಲಿಸ್ಬಿಡ್ತೀನಿ. ಕದಲಿಸಿ ಬೆಳಗ್ಗೆಗೆ ಇನ್ನು ಮಿಕ್ಕಿದ್ದನ್ನೆಲ್ಲ ತೆಗಿತೀನಿ. ಯಾಕಂದರೆ ಇವಾಗ ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಗಿದೆ. ಸೊ ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ರೆ ಅದಕ್ಕಾಗಲ್ಲ, ನನಗೆ ಸಿಕ್ಕಾಪಟ್ಟೆ ನಿದ್ದೆ ಹಿಡಿತಾ ಇದೆ ಮತ್ತು ತುಂಬ ತಲೆನೋಯ್ತಾ ಇದೆ. ಸೊ ಹಾಗಾಗಿ ಇವತ್ತು ಕದಲಿಸ್ಬಿಟ್ಟು ನಾಳೆ ನಾನು ಲಕ್ಷ್ಮಿನೆಲ್ಲ ಅಂದರೆ ತೆಗೆದು ಮುಖವಾಡ ಎಲ್ಲ ತೆಗಿತೀನಿ. ಆ್ಯಂಡ್ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಯುತ್ತೆ. ಒಂದು ತಿಂಗಳಿಂದ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅದು ಇವತ್ತಿನ ದಿನಕ್ಕೋಸ್ಕರ. ಆ್ಯಂಡ್ ಫೈನಲ್ ರಿಸಲ್ಟ್ ಬಂದು ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ. ತುಂಬ ಚೆನ್ನಾಗಿ ನಾನು ಏನು ನಮ್ಮ ಮನೆಗೆ ಲಕ್ಷ್ಮಿನ ಕೂರಿಸಿದ್ದೀನಿ ಅಂತ ನನಗನ್ಸುತ್ತೆ. ನನ್ನ ಶಕ್ತಿ ಮಟ್ಟಕ್ಕೆ ನಾನು ಚೆನ್ನಾಗಿ ಕೂರಿಸಿದ್ದೀನಿ. ಹಾಗೆ ನನಗೆ ಏನು ಖುಷಿ ಆಗುತ್ತೆ ಅಂತಂದರೆ, ನಾವೇನು ಲಕ್ಷ್ಮಿ ಮುಖವಾಡ ಇಟ್ಟಿದ್ದೀವಲ್ಲ ಅದನ್ನು ನೋಡಿದಾಗ ಅದೇನೋ ನಮ್ಮನ್ನೇ ನೋಡಿ ನಗೀತಾ ಇದೆ, ಸ್ಮೈಲ್ ಮಾಡ್ತಾ ಇದೆ ಅನ್ನೋ ಥರ ಫೀಲ್ ಯಾವಾಗಲೂ ಕೊಡುತ್ತೆ. ಪ್ರತಿ ವರ್ಷವೂ ನನಗೆ ಆ ಥರ ಫೀಲ್ ಆಗುತ್ತೆ. ಸೊ ಅದಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಅದು ನೋಡ್ತಾ ಇದ್ದರೆ ಇಷ್ಟು ದಿನ ಮಾಡಿದ ಸ್ಟ್ರೆಸ್ ಎಲ್ಲನೂ ಹೋಗ್ಬಿಡುತ್ತೆ. ನಾನು ಈ ಹಬ್ಬಕ್ಕೋಸ್ಕರ ವರ್ಷ ಎಲ್ಲ ಕಾಯ್ತಾ ಇರ್ತೀನಿ. ಆ್ಯಂಡ್ ಇವತ್ತು ಆ ಹಬ್ಬನ ಖುಷಿ ಖುಷಿಯಿಂದ ಮಾಡಿದ್ದೀನಿ, ಆ ಥರ ಸ್ಯಾಟಿಸ್ಫ್ಯಾಕ್ಷನ್ ನನಗಿದೆ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಇದೆ please like, share, comment and subscribe, follow ಮಾಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಆ್ಯಂಡ್ ಇನ್ನು ಮುಂದೆ ಇನ್ನೂ ಚೆನ್ನಾಗಿರೋ ವೀಡಿಯೋಸು ನಿಮಗೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಮದುವೆ ಇದೆ, ಟ್ರಿಪ್ಸ್ ಇದೆ, ಸೊ ಇದೆಲ್ಲ ಮತ್ತು ಸರ್ಪ್ರೈಸಸ್ ಇದೆ. ಸೊ ಹಾಗಾಗಿ ಇನ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ ವೀಡಿಯೋಸ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಮುಂದಿನ ವ್ಲಾಗ್ ಸಿಗ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ thank you and Varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವ್ಲಾಗು ಪೋಸ್ಟ್ ಆಗೋದು ಸ್ವಲ್ಪ ಡಿಲೇ ಆಗುತ್ತೆ, ಯಾಕೆ ಅಂದರೆ ನನ್ನ ಪ್ರೀವಿಯಸ್ ವ್ಲಾಗ್ಸು ಹಾಗೆ ಪೆಂಡಿಂಗಲ್ಲಿದೆ. ಸೊ ಅದನ್ನೆಲ್ಲ ಹಾಕಿ ಆಮೇಲೆ ಈ ವ್ಲಾಗ್ನ ಹಾಕ್ತಾಯಿದ್ದೀನಿ. ಸೊ ಈ ವ್ಲಾಗ್ನ ಇವತ್ತೆಂಡ್ಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. Tata, bye, good night.